ಇಲ್ಲೇ ನಮ್ಮ ನರಗುಂದ ತಾಲೂಕು ಒಳಗೆ ಸರ್, ಇದು ನರಗುಂದ ತಾಲೂಕು ಗುರ್ಲಕಟ್ಟಿ ಗ್ರಾಮದೊಳಗೆ ಸರ್ ಇದು. ಇಲ್ಲಿ ಒಂದು ಹಾವು ಬಂದತ್ತ ಅಂತ ಹೇಳಿದ್ರೆ ಇವ್ರು ನಮ್ಮ ಕೆಂಚನಗೌಡ್ರು ಅಂಥೇಳಿ ಗುರ್ಲಕಟ್ಟ್ಯಾರ. ಅದಕ್ಕೆ ಇಲ್ಲೇ ಅದನ್ನು ಹಾವು ಹಿಡ್ಯಾಕೆ ಬಂದೀವಿ. ನಾಗರಾವ್ ಅಂತ ಅಂತಾರೆ. ನೋಡೋಣ ಸರ್, ಯಾವ್ದು ಹಾವು ಅನ್ನೋದು ಗೊತ್ತಾಗತ್ತೆ. ಯಾವ್ದ್ರದ್ದು ಯಾವಾಗ ಬಂದೈತದ? ಏನು ಹೆಸರು ಏನು ರೀ ಮನೆಯಾರ್ದ? ಹಾಂ ರೀ, ಅವ್ರ ಮನ್ಯಾಗ ಐತೆ ಅಂತಂದು ನಮ್ಮ ಗೌಡ್ರು ಇವ್ರು ಫೋನ್ ಹಚ್ಚಿದ್ರೆ. ಬರ್ರಿ ಸರ್, ಎಲ್ಲೈತೆ ನೋಡೋಣ. ಸರಿ ಸರಿ ಸರಿ, ಬರ್ರಿ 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 ಬರ್ರಿ. ಸರಿ, ಒಂದು ಏಟ್ ಸರಿತೀರಣ್ಣ, ಒಂದು ಏಟ್ ಸರಿ ಸರಿ, ಎಲ್ಲೈತೆ ಎಲ್ಲೈತೆ. ಸರಿ, ನೀವು ಸರಿ ಸರಿ. ಇಲ್ಲ, ಇಲ್ಲ, ಇಲ್ಲ ಐತೇನ್ರಿ? ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್ ನೋಡ್ತೇನೆ ಸರ್. ಇಲ್ಲಿ ಹೊರಬಿಸಕತ್ರಿ ಅದು. ಇದು ಇಲ್ಲಿ ಹೊಲ್ಲಾನ್ ಬಂತು ಏನು ಬಂದತ್ತೆ ಬಂದತ್ರಿ ಅದು. ಬಳತದಂತ ಬಂದು ನೋಡೋಣ ರೀ, ಅದು ಎಲ್ಲಿ ಐತೆ. ಆಚೆ ಕಡೆಗನ
ಇಲ್ಲಿ ಸಂಧ್ಯಾಗ ಐತ್ರಿ.
ಇಲ್ಲಿ ಕಾಣತ್ತನ್ರಿ ಅದು. ಬ್ಯಾಟ್ರಿ ಐತೇನು? ಸರಿ ಸರ್, ಸರಿ.
ಅಲ್ಲಿ ನೋಡ್ರಿ, ಕಡಿಯಪ್ಪ ಕಲ್ಲಿನಂತ.
ಹಾಂ, ಅದು ತಡ್ರಿ ಒಂದೇ ಸೆಕೆಂಡ್. ಹಿಡ್ರಿ ಬ್ಯಾಟ್ರಿ ಹಿಡ್ರಿ ಅದಕ್ಕೆ. ಹಾಂ, ಇಲ್ಲಿ ಕಾಣ್ತದ ನಾಗರಾವ. ದೊಡ್ಡದೈತಂತ ನೋಡ್ರಿ ಅದು ನಾಗರಾವ. ಅದನ್ನು ಹಿಡ್ದು ಅರಣ್ಯಕ್ಕೆ ಬಿಡ್ಬೇಕು ರೀ. ಇದನ್ನ ಯಾರು ಹೊಡಿಬಾರ್ದು, ಯಾಕಂದ್ರೆ ರೈತರ ಮಿತ್ರ ಅದ. ನೀವೆಲ್ಲರೂ ಇದಕ್ಕೆ ಸ್ಫೂರ್ತ ಕೊಟ್ರಿ ಅಂತೇಳಿ ಅನ್ನೋದಕ್ಕೆ ಅದು ಹಾವು ಉಳ್ದಂಗೆ. ಯಾಕಂದ್ರೆ ಅದು ಇಲಿ ಹೆಗ್ಗಣ ತಿನ್ನಕ್ಕೆ ಬರ್ತೈತೆ ರೀ, ಮತ್ತೆ ನಮ್ದು ಆಸ್ತಿ ಏನು ತಿನ್ನಕ್ಕೆ ಬರಲ್ಲ. ಆದ್ರೆ ಅದು ಕಡ್ದಾಗ ಮಾತ್ರ ನಾವು ಜಿಲ್ಲಾ ಆಸ್ಪತ್ರೆ KMCಗೆ ಹೋಗ್ಬೇಕು ಸರ್. ಯಾಕಂತಂದ್ರೆ ನಾವು ಬೇರೆ ಎಲ್ಲಾರು ಜಾದು ಮಂತ್ರ ನೀರು ಮಂತ್ರಸ್ತಾರ ಅಂತ ಅಲ್ಲಿ ಹೋದ್ರೆ ಉಳಿಯಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಹಾಲಿಗೆ ನೀರು ಹೆಂಗೆ ಮಿಕ್ಸ್ ಆದ್ರೆ ತೆಗ್ಯಕ್ಕೆ ಬರೋದಿಲ್ಲ, ಹಂಗೆ ಅದು ರಕ್ತಕ್ಕೆ ಅದು ವಿಷ ಮಿಕ್ಸ್ ಆತಂದ್ರೆ ಅದನ್ನ ತೆಗ್ಯಕ್ಕೆ ಬರೋದಿಲ್ಲ. ಅದ್ರದ್ದು ಆದಂಥ ಒಂದು ಸ್ನೇಕ್ ಆ್ಯಂಟಿವೆನಮ್ ಮಾಡಿರ್ತಾರೆ ರೀ. ಹಾವಿನ ವಿಷ ತಕ್ಕೊಂಡು ಅದನ್ನು ಔಷಧ ಮಾಡಿರ್ತಾರೆ. ಅದನ್ನು ಹಾಕಿದ್ರೆ ಮಾತ್ರ ಮನುಷ್ಯ ಉಳಿತಾನೆ, ಇಲ್ಲಾಂದ್ರೆ ಉಳಿಯಕ್ಕೆ ಸಾಧ್ಯನೇ ಇಲ್ಲ ಸರ್. ಒಂದು ಈಟಿಂದ ಕಂಟಿನ್ಯೂ ಮಾಡಿದ್ರೇನು? ಕಂಟಿನ್ಯೂ ಮಾಡತ್ತಿ ಅಡ್ಡ ಮಾಡ್ರಿ, ಏನು ಇದು ಮಾಡಬೇಡ್ರಿ.
ಮಾಹಿತಿ ಕರೆಕ್ಟ್ ಮಾಹಿತಿ
ಇದನ್ನ ತೆಗಿದ್ರಿ ಅತ್ತ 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 ಬರ್ಲಿ, ಇತ್ತ ಬರ್ಲಿ. ಒಂದು ಈಟ್ ಹಿಂಗೆ ತೆಗೆದು ಬಿಡ್ರಿ.
ನೀವು ಇದನ್ ಮಾಡಕ್ ಹೋಗ್ಬೇಡ್ರಿ, ಅಂತ ಬಂತಂದ್ರ ಬಡಿಯಾಕ್ ಹೋಗ್ಬೇಡ್ರಿ.
ಯಾರು ಬಡಿಬೇಡ್ರಿ ಅಂತ ತೋಲಿ.
ಏ,
ಕರೆಕ್ಟಾಗಿ ಇದು ಮಾಡೋದು ನಿಂದ್ರು. ಇಲ್ಲ, ಏನಾಗಲ್ಲ. ಏನ್ ತೆಗೀರಿ, ಒಂದ್ ಈಟ್ ತಕ್ಕೋರಿ, ಏನಾಗಲ್ಲ. ಹೆದರಕ್ ಹೋಗ್ಬೇಡ, ಏನ್ ತಲೆ ಕೆಡ್ಸ ಬಾರೋ ಇಲ್ಲಿ ತಮ್ಮ, ಇಲ್ಲಿ ಬಾ, ಇಲ್ಲಿ ಈಚೆ ಬಾರೋ, ಈಚೆ ಬಾ, ಈಚೆ ಬಾ, ಈಚೆ ಬಾ. ಚಲೋ ಐತ್ ನೋಡು, ಚಲೋ ಐತಿಲ್ಲ? ನಿನ್ನ
ಈಗ ಬಂತ.
ಹಾ, ಬರ್ಲಿ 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 ಬರ್ರಿ, ಕೈ ಬಿಡು. ಸರಿ ಸರಿ ಸರ್, ಬಿಡ್ರಿ ತಡ್ರಿ.
ಈ ಕಲ್ಲಗ ಗಟ್ಟಿ ಹಂಗಿಡ್ರಿ.
ಹಾ, ಇಲ್ಲ ಇಲ್ಲ ಇಲ್ಲ, ಅಷ್ಟೇ ರೀ. ತಲೆ ಕೆಡ್ಸ್ಕೊಬೇಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ನಾ ಸರ್ದ್ ಬಿಡ್ರಿ.
ನೀ ಹಿಡಿಯೋ ಮಾಡ್ಕೊ, ಹಿಡಿಯೋ ಮಾಡ್ಕೊಪ್ಪ ನೀ.
ಅಲ್ಲಿ ನೀವು ಸರ್ದ್ ಬಿಡ್ರಿ, ಆಚೆ ಕಡೆ ಹೊರಗೆ ತೊಗೊಂಬರ್ತೇನೆ, ಹೊರಗೆ ತೊಗೊಂಬ. ಇಲ್ಲಿ ಬರ್ರಿ, ಅಲ್ಲೇ ಬರ್ತಾನೆ ನೋಡ್ರಿ.
ಸಾವಿರದ ಹಿಡಿಯೋ ಮಾಡ್ರ.
ಸರಿ ನಡಿ. ಏ, ನೀ ಸೀದಾ ಹಿಡ್ಕೊಂಡು ನಡಿ.
ಏ, ಸೀದಾ ಹಿಡ್ಕೊಂಡ್ ಮುಂದ್ ಮುಂದ ಮಂತ್ಯ.
ತಮ್ಮ, ನೀ ಹಾವು ನೋಡ್ತೀವ, ಇದನ್ನ ನೋಡ್ತೀವ? ಎಲ್ಲಿ ಅಲ್ಲಿ ಒಂದಿಟ್ಟು ಹಿಡಿಯೋ ಮಾಡಿ ನಡಿ ತೊಗೊಂಡ್.
ಕೈ ಯಾರು ಬಂತ ಏನ್ ಮಾಡೋರು ನೀವು?
ಚಲೋ ಇಲ್ಪ ಇದು.
ಸರಿ ಸರಿ, ಏನ್ ಸರಿ,
ನೋಡಲ್ಲ ಹೆಂಗ್ ಬುಸ್ಬಿಡದತ್ತದ.
ಕರೆಕ್ಟಾಗಿ ಹಿಡಿ ನೀನು. ಅಂದ್ರೆ ಏನು ಅಂದ್ರೆ ಅದು ನಿನ್ನ ಕಾಂತತೆ, ಅದ್ರಾಗ ಕಾಂತತೆ.
ತಡಿ ಮರ.
ತುಂಬ ಡಬ್ಬಿ ತುಂಬ ಇಲ್ಲಿ ಅದನ್ನ.
ಡಬ್ಬಿ ಕೊಡ್ರ.
ತುಂಬ ಈ ಕಡೆ ತುಂಬ, ಇಲ್ಲಿ ಹಂಗ ತುಂಬ, ಹಂಗ ತುಂಬ, ಹಂಗ ತುಂಬ. ಏನ್ ತಲೆ ಕೆಡ್ಸ್ಕೊಬೇಡ, ಬಿಡು. ನಡಿ ಸರಿ. ಒಂದೀಟ್ ಸರ್ವಂಡ್ ಹಿಡಿ ಅಪ್ಪ ಅದನ್ನ. ಒಂದೀಟ್ ಹಿಡಿದ ಆಮೇಲೆ ಹಿಡ್ಕೊ ಈ ಕಡೆ. ಅಲ್ಲಲ್ಲ, ಅದ್ರಾಗ ನಂದ್ರಾಗ. ಯಾಕಂದ್ರೆ ಭಾಳ ದೊಡ್ಡ ಸೈಜ್ ಐತಿ ಅದು. ಯಾಕಂತಂದ್ರೆ ಅಲ್ಲಿ ಮಾಡ ಹೊಲದೊಳಗೆ ಎಲ್ಲಾ ನೀರ್ ಗೀರ್ ತುಂಬೈತಲ್ರಿ, ಮಳೆ ಆಗೈತಲ್ಲ ಹೆಚ್ಚ, ಅವು ಗುದ್ದೆಲ್ಲ ಮುಚ್ಕೊಂಡ್ಬಿಟ್ಟಿರ್ತಾವ ಸರ್. ಹಂಗ ಮುಚ್ಕೊಂಡಿದ್ದಕ್ಕೆ ಅದು ಏನ ಮಾಡ್ತೈತಿ, ಕಲ್ಪಡಿ ಅಲ್ಲಿ ಇಲ್ಲಿ ಇಂಥ ಒಣ ಕಟ್ಗ್ಯಾಗ ಅಲ್ಲಿ ಇಲ್ಲಿ ಸೇಫ್ ಆಗಾಕದ ನೋಡ್ತೈತಿ. ಅದಕ್ಕೆ ಯಾರು ಬಡಿಬಾರ್ದ್ರಿ ಇಲ್ಲಿ. ಯಾಕಂದ್ರೆ ಇದು ಪರಿಸರ ಒಳಗೆ ಇರ್ಬೇಕ್ರಿ. ಯಾಕಂದ್ರೆ ನಮ್ಗೆ ಇರಾಕ ಎಷ್ಟು ಹಕ್ಕೈತಿ, ಅದಕ್ಕೂ ಹಾವಿಗೆ ಅಷ್ಟ ಇರಾಕ ಅಷ್ಟ ಆಕೈತಿ.
ನೋಡಲ್ಲಿ ಜಾಗ ನೋಡ್ತೋತಂದ.
ಇದ್ರದ್ದು ಒಂದ್ ಈಟ್ ಭಾಳ ಕಟ್ಟಾಗೈತ್ರಿ ಅದ್ರ ಹಿಂದೆ. ಹಾ, ಒಂದ್ ಸ್ವಲ್ಪ ಕಟ್ಟಾಗೈತಿ. ತೆಗಿಪ್ಪ ಇದನ್ನ, ಬಾಯಿ ಮುಚ್ಚೋಣ. ಸುಳ್ರಿ ಅದೆಲ್ಲ ಸುಳ್ಳು. ಇದ್ರಾಗೂ ಹೆಣ್ಣು ಗಂಡು ಮಾಡ್ಯಾನ ದೇವ್ರ. ಹಾ ಹಾ, ಹೆಣ್ಣು ಗಂಡು ಅದಾವ್ರಿ. ಸುಳ್ರಿ ಅದು, ಅಲ್ಲೇ ಇಡ್ರಿ ಬುಚ್ಚ. ಇದ್ರಾಗೂ ಹೆಣ್ಣು ಗಂಡು ಮಾಡ್ಯಾನ, ಸುಳ್ಳರಿ ಅದು. ಯಾವ ಅದ್ರ ಗಂಡಿನ ಅದು ಹೆಣ್ಣಿಂದ ಬ್ಯಾರೆನ ಇರ್ತೈತ್ರಿ ಅದು. ಹಾ, ಎಲ್ಲಾ ಹಾವಿನ ಜಾತಿ ಒಳಗೆ, ಎಲ್ಲಾ ಹಾವಿನ ಜಾತಿ ಒಳಗೆ ಹೆಣ್ಣು ಗಂಡು ಮಾಡ್ಯಾನ. ಯಾವುದು ಅದ ಕ್ಯಾರಿ ಗಂಡ ಇದು ಹೆಣ್ಣ ನೋಡ್ರಿ ಅದೆಲ್ಲ ಅದ.
ನೋಡೋ.
ಮನೆ ಕರೆಯೋದು.
ಹಾಕ್ಬಿಡ್ರ. ಒಂದೀಟ್
ವಿಡಿಯೋ ಮಾಡಿ ಹಾಕೋದು, ವಿಡಿಯೋ ಮಾಡಿ.
ಆ ಬೂತ್ ಬೂತ್ ಸರಿ, ನೀವು ಬರ್ಬ್ಯಾಡ್ರಿ. ಬೂತ್ ಅಲ್ಲೇ ಹೋಗ್ಕೊಟ್ ಬಿಡ್ರಿ, ಮಾತು ಮುಗ್ದೋತಾವ. ಸರಿ, ನೀವು ಸರಿ ಸರ್ ಬಿಡ್ರಿ. ಒಮ್ಮೆ ಬರೋಬ್ಬರ ಪೊಸಿಷನ್ ಇರ್ತದೆ. ದೊಡ್ಡ ದೊಡ್ಡ ಸೈಜ್ ಐತಿ. ಏ ಹುಡುಗ ತಡಿ. ಅಲ್ಲಿ ಒಂದು ಬಿಳೆ ಡಬ್ಬೆ ಐತಿ ನೋಡ್ರ, ತೊಂಬ. ಅದ್ರಾಗ ಬಿಳೆ ಡಬ್ಬೆ ಹಾಕ್ಬಿಡು. ಗಾಡ್ಯಾಗ, ನನ್ನ ಗಾಡ್ಯಾಗ ಐತಿ ನೋಡ್, ಬಿಳೆ ಡಬ್ಬೆ ತೊಂಬ. ಹಿಡಿ, ಚಾವಿ ಹಿಡಿ. ಗಾಡಿ ಚಾವಿ ತೆಗ್ರಿ ಇದನ್ನ. ಹಿಂಗೆ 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 ಓಪನ್ ಮಾಡಿ. ಯಾವ ಪರಿಗೂ ಬಂದಿಲ್ಲ, ಏನು ಬಂದಿಲ್ಲ ಅದು. ಪರಿ ಬಂದ್ರ ಅದು ಹಿಂಗೆ ಇರ್ತಿದ್ದಿಲ್ಲ ಅದು.
ಕಟ್ಟಿ ಹೋಗಿ ಎಲ್ಲಿ ಬಿಡ್ತಾರೆ ಕಾಟ?
ಏಯ್.
ಎಲ್ಲಿದ್ದ ಮಾತದ? ಅಲ್ಲಿ ಮಕ್ಕೊಂಡಿತ್ತದ, ಬಿದ್ದಿತ್ತದ ಹಂಗ. ಅಲ್ಲಿ ಬಿದ್ದಾಗ ನಮ್ಮ ಅವ್ವ ನೋಡ್ಯಾನ ಅದ.
ಯಾರ?
ನಮ್ಮ ಅವ್ವ ನೋಡ್ಯಾರ, ಸಪ್ಪಳ ಮಾಡುತ್ತಲೇನ ಅದ ಒಳಗೆ ಹೋಗಿ.
ಒಂದೀಟ ಅರ್ಬಿ ಒಂದು ಟಾಳ್ತಾ ಇರಿ. ಬೂಚ್ ಹೇಳ್ರಿ, ಅದು ಬೂಚ್ ಕೊಡ್ರಿ ಹೇಳ್ತಾನೆ. ಅದ್ರ ಬೂಚ್, ಹಾಂ ಬಿಡ್ರಿ.
ಸ್ವಲ್ಪ ಹಿಂದಕ್ಕೆ ಸರಿಪ್ಪ ಮರ, ಅವ್ನ ಕೈ ಜಾರಿಗೆ ಏನ್ ಮಾಡ್ತೀರಿ ನೀವು?
ಎಲ್ಲರೂ ಇನ್ನೊಟ್ಟು ನೋಡ್ಕೊಂಡು ಹೋಗತ್ತೀಗ.
ಯಾರಿಗೆ ಟಾಟಾ ಮಾಡಿ, ಹಾಯ್ ಬಾಯ್ ಮಾಡಿ ಸುಮ್ಮನೆ.
ಇನ್ನೊಟ್ಟು ಬರೋರು ಅದಾರ, ಅವ್ರು ನೋಡ್ಕೊಂಡು ಹೋಗತ್ತೆ.
ಸುಮ್ಮನೆ ರೀ, ಹಂಗೆ ಹೋಗುದಿಲ್ಲ ಅದ. ಅದಕ್ಕೆ ಹಿಂಗೆ ಕಳಿಸ್ಬೇಕು.
ಇನ್ನೊಟ್ಟು ಆಡ್ತೇನೆ ಅಂತ.
ಹೋಗುದಿಲ್ಲ ಸರ್.
ಎಡಿ ಎಡಿ ಕೆಳಗೆ ಇಳಿತಾನ, ಒಳಗೆ ಹೋಗತ್ತ. ಎಡಿ ತೆಗಿತಾನ, ಒಳಗೆ ಹೋಗತ್ತ.
ಏ ವಿಡಿಯೋಗ್ರಾಫರ್.
ಅದೇ ಅಕ್ಕ, ಅದೇ ಒಳ್ಳೆ ಫೋನ್ ಚಡಿಸಿ ಮಾಲೆ ಸದ.
ಇತ್ತ ಸರಿ. ಗಮರ.
ಹಿಡ್ಕೊಲಿ ಫೋನ್ ಹಿಡ್ಕೊ.
ಮತ್ ನಾನು ಬೈದಿದ.
ಮಗದು ಬಿಡ್ತಾನೆ ಈ ಸಲ.
ಇವ್ರಿಗೆ ಫೋನ್ ಯಾರು ಹಚ್ಚಿದ್ರ?
ಗೊತ್ತಿಲ್ಪ.
ನಮ್ಮ ಕಾಕ. ಎಲ್ಲಿ ನಂಬರ್ ಎಲ್ಲಿ ಸುಮ್ಮನೆ?
ಹಿಡ್ಕೊ, ಇದು ಈ ಫೋನ್ ಹಿಡ್ಕೊ, ಈ ಫೋನ್ ಹಿಡ್ಕೊ.
ನಂಬರ್ ಐತೆ. ಈಗ ಮರ ಹಿಡ್ಕೊಳ್ಳಿ.
ಇದನ್ನು.
ಅವ್ರದದ.
ಈಗ ಬಿಟ್ಟು ಬಿಟ್ರೆ
ಬಡಾಕತ್ ಬಿಡುದು.
ಹಬ್ಬನ ಬಿಡ್ಬೋದು.
ಕೈ ಚಾರು ನೋಡು.
ಹಾ.
ಕೈ
ಯಾವ
ಹಿಡ್ಕೊಲೆ ಪಮ್ಮಿ, ಅದನ್ನು ಫೋನ್ ಹಿಡ್ಕೊಬಲೆ.
ಹಾ.
ಎದಕ್ಕೆ ಅದು ಸಿದ್ದಂಗ ಕೊಡ.
ಹಿಡ್ಕೊ ಬಾ. ಹಿಡ್ಕೊಲೆ ಸಿದ್ದ, ಹಿಡ್ಕೊಲೆ.
ಹಾವು ಹಾವು.
ಬಾಯ್ ಮಾಡು ಸುಮ್ಮರು, ಬಾಯ್ ಮಾಡೋದು ಹೋಗಲ್ಲ ಅಂತ ಅವ್ರು ಅಂತಾರೆ.
ಸುಮ್ಮನೆ ಸುಮ್ಮನೆ ಅದು ಹೋಗತ್ತೆ.
ಇಟ್ರಾಗ ಹಿಡ್ದಾರ ಅದನ್ನ. ಹಾ.
ಸರಿ ಹೋ ಮರ, ಹಿಂದಕ್ಕೆ ಕಟ್ ಮಾಡ್ರ್ಯಾ?
ಕಟ್ ಮಾಡ್ಬಾರ್ದ, ಮಾಡ್ಬೇಡ ಓ ತಮ್ಮ.
ಓ.
ಇಲ್ಲೆಲ್ಲ ಸ್ನೇಕ್ ರೆಸ್ಕ್ಯೂ ಮಾಡಿ ಹಾಕಿದ್ವಿ ರೀ ಅದನ್ನು. ಇಲ್ಲಿ ಎಲ್ಲರೂ ಸಹಾಯದಿಂದ, ರೈತರಿಂದ. ಇದು ಗುರುಗಟ್ಟಿ ಗ್ರಾಮ ಸರ. ಇದನ್ನು ಹಣ್ಣು ನೋಡೋಕ್ಕೆ ಎಷ್ಟು ಜನ ಕೊಟ್ರ ಅದ್ರಾಗ. ಯಾಕಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಡೇಂಜರ್ ಅನಿಸ್ತತಿ. ನಾವು ಹೇಳ್ತೀವಿ ಇದು ರೈತರ ಮಿತ್ರ ಅಂತೇಳಿ, ಅವ್ರು ಹೊಡಿಬಾರ್ದು ಅಂತೇಳಿ ಎಲ್ಲ ನಾವು ಹೇಳೀವಿ. ಇದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟೇವು ಸರ. ಅದನ್ನು ಹೋಗಿ ಪರಿಸರಕ್ಕೆ ಬಿಟ್ಟು ಬರೋ ವ್ಯವಸ್ಥೆ ಮಾಡೋಣ ಸರ. ಇಲ್ಲೇ ಐತ್ರಿ ಈ ಡಬ್ಬಿ ಒಳಗೆ ಹಾಕೇವಿ ನಾಗ ನಾವು. ನಮಸ್ಕಾರ ಸರ್, ಜೈ ಹಿಂದ್, ಜೈ ಕರ್ನಾಟಕ.